ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪೂಜಾ ಮದುವೆ ಫಿಕ್ಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಕುಸುಮ ಅವರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಸಕ್ಸಸ್ ಆಗೇ ಬಿಟ್ರು ಕಿಶನ್. ಈ ಕಡೆ ಭಾಗ್ಯ ಕೂಡ ಜಿಮ್ಮಿಗೆ ಎಂಟ್ರಿ ಕೊಡ್ತಿದ್ದಾರೆ. ಕಿಶನ್ನ ಭೇಟಿ ಮಾಡೋದಕ್ಕೆ ಏನಾಯ್ತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ನ ಅಬ್ಸರ್ವ್ ಮಾಡಬೇಕು ಅಂತಾನೆ, ಕಿಶನ್ ಬಗ್ಗೆ ಎಕ್ಸಾಮಿನ್ ಮಾಡಬೇಕು ಅಂತಾನೆ ಇಲ್ಲಿ ಕುಸುಮ ಅವರು ಜಿಮ್ಮಿಗೆ ಬಂದಿದ್ದಾರೆ. Because ಇಲ್ಲಿ ಜಿಮ್ಮಿಗೆ ಬಂದಿದ್ದ ಇಲ್ಲಿ ಪೂಜಾನ ಆತನಿಗೆ ಕೊಟ್ಟು ಮದುವೆ ಮಾಡ್ಬೋದಾ, ಆತ ತಾಂಡವ್ ಥರ ಅಲ್ವಾ, ನಮ್ಗೆ ಹೇಗೆ ಬೇಕೋ ಹಾಗೆ ಇದ್ದಾನ, ಪೂಜಾನ ತುಂಬ ಚಂದ ನೋಡ್ಕೋತಾನ, ಒಳ್ಳೆ ಮನಸ್ಸಿರೋ ಹುಡುಗನ, ಕ್ಯಾರೆಕ್ಟರ್ ಚೆನ್ನಾಗಿದೆಯಾ, ಹೀಗೆ ಸಾಕಷ್ಟು ಟೆಸ್ಟ್ಗಳನ್ನು ಮಾಡಬೇಕು ಅಂತಾನೆ ಕುಸುಮ ಅವರು ಜಿಮ್ಗೆ ಎಂಟ್ರಿ ಕೊಡ್ತಾರೆ. ಆದರೆ ಈ ಒಂದು ವಿಷಯ ಪೂಜಾಗೂ ಗೊತ್ತಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ನಿರ್ಧಾರ ಮಾಡಿಕೊಂಡಿದ್ದೆ ಇಲ್ಲಿ ಆಪ್ರೇಷನ್ನ ಮಾಡೋದಕ್ಕೆ ರೆಡಿ ಆಗೇ ಬಿಟ್ರು. ಈ ಕಡೆ ಕುಸುಮ ಅವರು ಜಿಮ್ಮಿಗೆ ಎಂಟ್ರಿ ಕೊಡ್ತಿದ್ದಾಗ ನಿಜವಾಗ್ಲೂ ಟ್ರೈನರ್ ಶಾಕ್ ಆಗ್ತಾರೆ, ಏನಪ್ಪ ಈ ಹೆಂಗಸು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ. Because ಒಂದೊಂದು ಹುಡುಗಿನೂ ನೋಡಿ, ಒಂದೊಂದು ಹುಡುಗನ್ನು ನೋಡಿ ಏನಕ್ಕಪ್ಪ ಇಲ್ಲಿ ತನಕ ಬಂದಿದ್ರ, ಮನೇಲೇ ಕರಗಿಸಿದ್ರೆ ಆಗತ್ತಲ್ವ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಬರೋದು, ಮನೇಲಿ ಮಲ್ಕೊಳ್ಳೋದು, ಇಲ್ಲಿ ಬಂದು ಕರಗಿಸೋದು, ಇದೆಲ್ಲ ಬೇಕಿದೆಯಾ ಅಂತೆಲ್ಲ ಮಾತನಾಡ್ತಿರ್ತಾರೆ. ನೀವು ಯಾಕೆ ಬಂದಿದ್ದು ಅದು ಇದು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ನಾನು ಕೂಡ ಜಿಮ್ಮಲ್ಲಿ ವರ್ಕೌಟ್ ಮಾಡೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ನೀವಾ ಅಂತ ಕೇಳ್ತಿದ್ದಾಗೆ ಯಾಕೆ ನಾನು ಮಾಡಬಾರ್ದಾ ಅನ್ನೋ ಪ್ರಶ್ನೆ ಕೂಡ ರೈಸ್ ಆಗುತ್ತೆ ಕುಸುಮ ಅವರಿಂದ. ಜೊತೆಗೆ ಇದಕ್ಕೆ ಇದರದ್ದೇ ಆದಂಥ ಒಂದು ಟ್ರ್ಯಾಕ್ ಸೂಟ್ ಇರುತ್ತೆ, ಆ ಡ್ರೆಸ್ಸನ್ನು ಹಾಕೊಂಡಷ್ಟೇ ಮಾಡಬೇಕು, ಈ ರೀತಿ ಎಲ್ಲ ಸ್ಯಾರಿಲೆಲ್ಲ ಮಾಡೋಕ್ಕಾಗೋದಿಲ್ಲ, ಇದಕ್ಕೆ ಡ್ರೆಸ್ ಕೋಡ್ ಇದೆ ಅಂತ ಹೇಳಿ ಟ್ರೈನರ್ ಹೇಳ್ತಿದ್ದಾಗ ಇಲ್ಲ ನಾನು ಸ್ಯಾರಿಲ್ಲೇ ಮಾಡೋದು ಅಂತ ಹೇಳಿ ಹಠ ಹಿಡಿದು ಕುತ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ಟ್ರೈನರ್ ಇಲ್ಲ ಆಗೋದಿಲ್ಲ ಅಂತದಾಗೆ ಅಲ್ಲಿಗೆ ಕಿಶನ್ ಎಂಟ್ರಿ ಕೊಡ್ತಾರೆ. ಕಿಶನ್ನ ನೋಡಿದೆ ಕುಸುಮ ಅವರು ಇವನೇನ ಪೂಜಾನ ಇಷ್ಟಪಟ್ಟಿರೋ ಹುಡುಗ ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಕ್ಯಾರೆಕ್ಟರ್ ಚೆನ್ನಾಗಿದೆಯಾ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕು ಅಂತ ಅನ್ಕೋತಾರೆ. ಅದಕ್ಕೂ ಮಿಗಿಲಾಗಿ ಈ ಕಡೆ ಏನಾಯಿತು ಎಂತ ವಿಷಯ ಅಂತ ಕೇಳ್ತಿದ್ದಾಗೆ ಇವರು ಸ್ಯಾರಿ ಹಾಕ್ಕೊಂಡೇ ಮಾಡ್ತಾರಂತೆ ಅಂತ ಟ್ರೈನರ್ ಹೇಳಿದ್ದಕ್ಕೆ ಪರವಾಗಿಲ್ಲ ಬಿಡಿ, ಆಯಿತು ಅಮ್ಮ ನೀವು ಸ್ಯಾರಿ ಹಾಕ್ಕೊಂಡೇ ಮಾಡಿ, ಇವರಿಂದ ನಿಮಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕಾಲನ್ನೇ ಮುಟ್ಟು ನಮಸ್ಕರಿಸ್ಬಿಡ್ತಾರೆ. ಇದರಿಂದಾಗೇ ಕುಸುಮ ಅವರ ಮನಸ್ಸನ್ನು ಕಿಶನ್ ಗೆದ್ರು ಅಂತ ಹೇಳ್ಬೋದು. ತದನಂತರ ಇಲ್ಲಿ ಭಾಗ್ಯ ಕಾಲ್ ಮಾಡ್ತಿದ್ದಾಗೆ ಹುಡುಗ ತುಂಬ ಒಳ್ಳೆಯವನು ಅಂತ ಅನ್ನಿಸ್ತದೆ, ಯಾಕಂದರೆ ನನ್ನ ಕಾಲು ಮುಟ್ಟೆ ನಮಸ್ಕಾರ ಮಾಡಿ ಕ್ಷಮೆ ಕೇಳಿಬಿಟ್ಟ, ಆದರೂ ಕೂಡ ಇನ್ನೂ ಟೆಸ್ಟ್ ಮಾಡಬೇಕಾಗಿದೆ, ಅದನ್ನೆಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ತಾಂಡವ್ ರೀತಿ ಅಂತ ವ್ಯಕ್ತಿತ್ವ ಅಂತೂ ಇರ್ಕೂಡ್ದು, ತಾಂಡವ್ ಥರ ಕೋಪ ಬರ್ಕೂಡ್ದು, ಮಾತಾಡ್ಕೂಡ್ದು ಅಂತ ಹುಡುಗ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಅಂತ ವ್ಯಕ್ತಿ ನಮ್ಮ ಪೂಜಾಗೆ ಬೇಡ ಅಂತ ಭಾಗ್ಯ ಹೇಳಿದಾಗ ಹೌದೌದು ಅಂತ ಮನುಷ್ಯ ಅಂತೂ ಬೇಡವೇ ಬೇಡ ಅಂತ ಹೇಳಿ ಕುಸುಮವ್ರು ಕೂಡ ಹೇಳ್ತಾರೆ. ನಾನು ಆನಂತರ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. Because ಕೋಪ ಬಂದಾಗ ವ್ಯಕ್ತಿ ಹೇಗೆ ರಿಯಾಕ್ಟ್ ಮಾಡಬಹುದು ಅನ್ನೋದನ್ನು ತಿಳ್ಕೋಬೇಕು ಅಂತ ಹೇಳಿ ಕುಸುಮವರು ಪ್ರಯತ್ನ ಪಡ್ತಿದ್ದಾರೆ. ಅದೇ ಕಾರಣಕ್ಕೆ ಹೇಗಾರು ಮಾಡಬೇಕಲ್ಲ ಅಂತ ಹೇಳಿ ಐಡಿಯಾ ಹುಡುಕ್ತಾ ಇರ್ತಾರೆ. ಅದರ ನಡುವೆ ಅಲ್ಲಿ ಥ್ರೆಡ್ಮಿಲ್ಲಲ್ಲಿ ಯಾವುದೋ ಒಂದು ಲೇಡಿ ಥ್ರೆಡ್ಮಿಲನ್ನು ರನ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ನಾನು ಕೂಡ ಅದನ್ನು ಮಾಡಬೇಕು ಅಂತ ಹಠಕ್ಕೆ ಬೀಳ್ತಾರೆ ಕುಸುಮ ಅವರು. ಆದರೆ ಟ್ರೈನರ್ ಬೇಡವೇ ಬೇಡ, ಈಗ ಜಸ್ಟ್ ಒನ್ ಡೇ ಆಗಿದೆ, ಇವತ್ತು ಬಂದಿದ್ರೆ 1-2-3 ಡೇಸ್ ಆದಮೇಲೆ ನಾನೇ ಹೇಳ್ಕೊಡ್ತೀನಿ, ಇಲ್ಲೇ ನೀವು ಎಕ್ಸಸೈಸ್ನ ಮಾಡ್ತಾರಿ ಅಂತ ಹೇಳಿದಾಗ ಇಲ್ಲ ನಾನು ಮಾಡಲೇಬೇಕು ಅಂತ ಅಲ್ಲಿಗೆ ಹೋಗೇ ಬಿಡ್ತಾರೆ. ನೀವು ಆ ಕಡೆ ಹೋಗಿ ನಾನು ಇಲ್ಲಿ ಮಾಡಬೇಕು ಅಂತ ಲೇಡಿ ಜೊತೆ ಜಗಳ ಮಾಡೋಕೆ ನಿಂತ್ಕೋತಾರೆ ಕುಸುಮ ಅವರು. ಆ ಲೇಡಿ ಮಾತ್ರ ಇಲ್ಲ ಆಗೋದಿಲ್ಲ, ಅಕ್ಕಪಕ್ಕದಲ್ಲಿದೆ ಅಲ್ವಾ, ಬೇರೆ ಇದಕ್ಕೆ ಹೋಗಿ ಅಂತ ಕೇಳಿದಕ್ಕೆ ಇಲ್ಲ ನಾನು ಇದನ್ನೇ ಮಾಡಬೇಕು, ಇಲ್ಲೇ ಮಾಡಬೇಕು ಅಂತ ಹಠ ಇಟ್ಕೋತಾರೆ. ಇದೇ ಜಗಳದಲ್ಲಿ ಹೆಡ್ಫೋನನ್ನು ಹಾಗೆ ರಬ್ ಅಂತ ಹೇಳಿ ಕುಸುಮ ಅವ್ರು ಬೀಳ್ಸೇ ಬಿಡ್ತಾರೆ. ಬೀಳಿಸ್ತಿದ್ದಾಗ ಹೆಡ್ಫೋನ್ ವರ್ಕ್ ಆಗ್ತಿಲ್ಲ. ಈ ಕಡೆ ನಾನು ಹೆಡ್ಫೋನ್ ಹೋಗಿದೆ, 10,000 ರುಪೀಸ್ ಗೊತ್ತಾ, ನೀವು ಕೊಡಲೇಬೇಕೀಗ, ಹಾಗೆ ಹೀಗೆ ಅಂತ ಇಬ್ರಿಗೂ ಕೂಡ ಜಗಳ ಹತ್ಕೊಳ್ಳುತ್ತೆ. ಈ ಕಡೆ ಕುಸುಮ ಅವ್ರು ಮಾತ್ರ ನಾನು ಯಾಕೆ ಕೊಡಲಿ, ನಾನೇನು ಬೇಕು ಅಂತ ಬೀಳ್ಸಿದ್ನ, ನಾನೇ ಹೇಳಿದೆ ಅಲ್ವಾ ನಾನು ಇಲ್ಲಿ ಮಾಡಬೇಕು ಅಂತ ಹೋಗಿದ್ದಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಿತ್ತು ಅಂತಾರೆ. ಜಗಳ ರೈಸ್ ಆಗ್ತಿದ್ದಾಗೆ ಅಲ್ಲಿಗೆ ಕಿಶನ್ ಎಂಟ್ರಿ ಕೊಡ್ತಾರೆ. ಏನಾಯಿತು ಏನು ಅಂದಾಗ ಆ ಲೇಡಿ ನನ್ನ ಹೆಡ್ಫೋನ್ ಬೀಳ್ಸಿದ್ದಾರೆ, 10,000 ರುಪೀಸ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಮೇಡಮ್, ನೀವೇನು ಬೇಜಾರು ಮಾಡ್ಕೋಬೇಡಿ, ಅದನ್ನು ನಾನು ನಿಮಗೆ ತರಿಸ್ಕೊಡ್ತೀನಿ ಹೊಸದಾಗಿ ಅಂತ ಹೇಳ್ತಾರೆ. ಜೊತೆಗೆ ನಾನು ಇಲ್ಲೇ ಮಾಡಬೇಕು ಅಂತ ಕುಸುಮ ಅವ್ರು ಹೇಳಿದಾಗ ಸರಿ ಆಯಿತು, ಮೇಲ್ ಫ್ರೀ ಇದೆ, ನೀವು ಅಲ್ಲಿ ಹೋಗಿ ಮಾಡಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ತದನಂತರ ಈ ಕಡೆ ಕುಸುಮ ಅವ್ರಿಗೆ ಏನಪ್ಪ ಇಷ್ಟು ಆದರೂ ಕೂಡ ಇಷ್ಟು ಸಾಫ್ಟಾಗಿ ಮಾತಾಡ್ದ ಈ ವ್ಯಕ್ತಿ ಅಂತ ತುಂಬ ಖುಷಿ ಆಗ್ಬಿಡತ್ತೆ. ನಂತರ ಏನಾಯಿತು ಮೇಡಮ್ ಅಂತ ಹೇಳಿ ಕಿಶನ್ನ ಕುಸುಮ ಅವ್ರನ್ನ ಕೇಳಿದಾಗ ನಾನು ಇಲ್ಲೇ ವರ್ಕ್ ಮಾಡಬೇಕು ಅಂತ ಹೇಳಿದೆ, ಆದರೆ ನಿಮ್ಮ ಟ್ರೈನರ್ ಬಿಟ್ಕೊಡ್ಲಿಲ್ಲ, ಇದಕ್ಕೆಲ್ಲ ಇವರೇ ಕಾರಣ ಅಂತ ಹೇಳಿ ಟ್ರೈನರ್ ಮೇಲೆ ಹಾಕ್ಬಿಡ್ತಾರೆ ಕುಸುಮ ಅವರು. ಈ ಕಡೆ ಟ್ರೈನರ್ ಸರ್ ಏನು ಮಾಡೋದು, ಜಸ್ಟ್ ಒನ್ ಡೇಲಿ ಇದನ್ನೆಲ್ಲ ಮಾಡಬೇಕು ಅಂತಿದ್ದಾರೆ, ಅದೆಲ್ಲ ಹೇಗೆ ಸಾಧ್ಯ ಆಗುತ್ತೆ, ಅದಕ್ಕೆ ಕನ್ವಿನ್ಸ್ ಮಾಡೋಣ ಅಂತ ಕೇಳಿದ್ರೆ ಕನ್ವಿನ್ಸೇ ಆಗಿಲ್ಲ ಸರ್ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಿಶನ್ ಹೌದು ಮೇಡಮ್, ದಯವಿಟ್ಟು ಅಮ್ಮ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, 2 ದಿನ 3 ದಿನ ಆಗಲಿ, ಆಮೇಲೆ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಆಗ್ಬಿಡತ್ತೆ ಒಂದೇ ಬಾರಿ ಥ್ರೆಡ್ಮಿಲಲ್ಲಿ ಹೋಗೋದ್ರಿಂದ, ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ವಿ, ನಾಳೆ ನಾಡಿದ್ದು 2 ದಿನ ಆದಮೇಲೆ ನಾನೇ ನಿಮಗೆ ಮಾಡಿಸ್ಕೊಡ್ತೀನಿ, ಇದು ನನ್ನ ಜವಾಬ್ದಾರಿ ಅಂತ ಹೇಳಿ ಹೇಳಿದಾಗ ಸರಿ ಆಯ್ತಪ್ಪ, ನೀನು ಇಷ್ಟು ಸಾಫ್ಟಾಗಿ ಕೇಳ್ಕೊತಿದ್ಯಾ, ರಿಕ್ವೆಸ್ಟ್ ಮಾಡ್ಕೋತಿದ್ಯಾ ಅಂದರೆ ಅದಕ್ಕೆ ನಾನು ಒಪ್ಕೋತೀನಿ ಅಂತ ಹೇಳ್ತಾರೆ. ಇದನ್ನೆಲ್ಲವನ್ನ ಕೂಡ ಒಂದು ಹುಡುಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಪ್ರತಿದಿನ ಅಲ್ಲಿಗೆ ಟ್ರೈನ್ ಬರ್ತಕ್ಕಂಥ ಕ್ಲೈಂಟ್ ಆಗಿರ್ತಾರೆ ಕಿಶನ್ ಕ್ಲೈಂಟ್. ಕಿಶನ್ ಹತ್ರ ಬಂದಿದ್ದೆ ನಿಮ್ಮ ಮನಸ್ಸು ತುಂಬ ಒಳ್ಳೇದು ಅಂತೆಲ್ಲ ಹೇಳ್ತಾರೆ. ಅದನ್ನು ನೋಡಿದ್ದೆ ಈ ಕಡೆ thank you ಅಂತ ಕೂಡ ಹೇಳಿ ಹೋಗ್ಬಿಡ್ತಾರೆ. ಇದನ್ನು ನೋಡಿದ್ದೆ ಕುಸುಮ ಅವ್ರಿಗೆ ಡೌಟ್ ಬರ್ತದೆ, ಏನಪ್ಪ ಇರಬಹುದು ಅಂತ. ಅದಕ್ಕೆ ಭಾಗ್ಯ ಅವರು ಕಾಲ್ ಮಾಡ್ತಿದ್ದಾಗೆ ಒಂದು ಹುಡುಗಿ ಜೊತೆ ಮಾತಾಡ್ದ, ಯಾಕೆ ಮಾತಾಡಬೇಕಿತ್ತು, ಇನ್ನೊಂದು ಹುಡುಗಿನ ಇಷ್ಟಪಡ್ತಿರ್ಬೇಕಿದ್ರೆ ಆ ರೀತಿ ಎಲ್ಲ ಮಾತಾಡೋದ, ಅದನ್ನು ಸ್ವಲ್ಪ ಕೊಂಚ ನಾನು ಅಬ್ಸರ್ವ್ ಮಾಡಬೇಕು, ತಿಳ್ಕೋಬೇಕು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಆ ಹುಡುಗಿ ಹತ್ರ ಕುಸುಮ ಅವರು ಹೋಗ್ತಾರೆ. ಹೋಗಿದ್ದೆ ನಾನು ನಿನ್ನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀನು ಕಿಶನ್ನ ಇಷ್ಟಪಡ್ತಿದ್ಯಾ ಅಲ್ವಾ, ನಿನ್ನ ಮನ್ಸು ಬಿಚ್ಚಿ ನನ್ನ ಹತ್ರ ಹೇಳ್ಕೋಬಹುದು ಅಂತ ಹೇಳಿದಾಗ ಹೌದು ಆಂಟಿ, ನಾನು ಅವ್ರನ್ನ ಇಷ್ಟಪಡ್ತಿದ್ದೀನಿ, ಆದರೆ ಅವರು ಹುಡುಗಿಯರಿಂದ ಸ್ವಲ್ಪ ದೂರಾನೇ ಅಂತ ಹೇಳ್ತಾರೆ. ನೀನು ಇದೇ ರೀತಿ ಇದ್ದರೆ ಹೇಗೆ, ಹೋಗ್ಬಿಟ್ಟು ಅವ್ರ ಹತ್ರ ಲವ್ ಪ್ರಪೋಸ್ ಮಾಡು ಅಂತ ಕೂಡ ಹೇಳ್ಕೊಡ್ತಾರೆ. ಏನು ಆಂಟಿ ಹೇಳ್ತಿದ್ರಾ, ಅವ್ರು ಏನಾದರೂ ಅಂದ್ಕೊಂಡ್ರೆ ಅಂದಾಗ ನಿನ್ನ ಪ್ರೀತಿ ವಿಷಯ ಅವನಿಗೆ ಗೊತ್ತಾದರೆ ಅಲ್ವಾ ಅವನದು ಲವ್ ಸಕ್ಸಸ್ ಆಗೋದು, ನಿಂದು ಅವನದು ಅಂದಮೇಲೆ ನೀನು ಅದನ್ನು ಹೇಳ್ಕೊಳ್ದೇ ಇದ್ದರೆ ಹೇಗೆ, ಹೋಗ್ಬಿಟ್ಟು ಲವನ್ನು ಹೇಳ್ಕೊ ಅಂತ ಹೇಳಿ ಹೇಳ್ಕೊಟ್ಬಿಡ್ತಾರೆ. ಈ ಕಡೆ ಕುಸುಮ ಅವ್ರ ಮಾತನ್ನ ನಮ್ದಂತ ಹುಡುಗಿ ಕೂಡ ಕಿಶನ್ ಹತ್ರ ಹೋಗಿದೆ. ನೋಡಿ, ನಾನು ನಿಮ್ಮನ್ನು ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ನಿಮ್ಮ ಮನಸ್ಸು ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂದಾಗ ಈ ಕಡೆ ಆ ಹುಡುಗ ಕಿಶನ್ ಸರಿ ಆಯಿತು ಬನ್ನಿ ಅಂತ ಹೇಳಿ ತಮ್ಮ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಅದನ್ನು ನೋಡಿದ್ದೆ ಕುಸುಮ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ಇಲ್ಲೇ ಹೇಳಬೇಕಿತ್ತಲ್ವ ಅವನು ಲವ್ ಮಾಡ್ತಿಲ್ಲ ಅಂತ, ಹಾಗಿದ್ರೆ ಏನಿರ್ಬೋದು ಅನ್ಕೊಂಡಂತ ಫಾಲೋ ಮಾಡಿಕೊಂಡು ಅಲ್ಲೇ ದೂರದಲ್ಲಿ ರೂಮ್ ಹತ್ರ ನಿಂತ್ಕೊಂಡು ನೋಡ್ತಿದ್ದಾರೆ. ಈ ಕಡೆ ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಹೇಳ್ತಾರೆ. ಮತ್ತ್ಯಾಕೆ ಸಪ್ರೇಟಾಗಿ ಕರ್ಕೊಂಡು ಬಂದಿದ್ದು ಅಂತ ಹುಡುಗಿ ಕೇಳಿದ್ದಕ್ಕೆ, ನಿಮ್ಮ ಬಗ್ಗೆ ಬೇರೆಯವ್ರು ಯಾರೂ ಕೂಡ ತಪ್ಪು ತಿಳ್ಕೊಬಾರ್ದು, ನಾನು ನಿಮ್ಮ ಲವ್ ರಿಜೆಕ್ಟ್ ಮಾಡಿದಾಗ ಬೇರೆಯವ್ರ ಮುಂದೆ ನಿಮಗೆ ಎಂಬಾರೇಸಿಂಗ್ ಆಗಬಾರ್ದು ಅನ್ನೋ ಒಂದೇ ರೀಸನ್ಗೋಸ್ಕರನೇ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದು. ಮತ್ತೆ ನೀವು ನಾಳೆ ಇಲ್ಲೇ ಬರಬೇಕು, ಎಲ್ಲರನ್ನ ಕೂಡ ನೋಡಬೇಕು, ಯಾವುದೇ ರೀತಿ ಡಿಸ್ಕಂಫರ್ಟ್ ಆಗಬಾರ್ದಲ್ಲ, ಕಂಫರ್ಟಬಲ್ ಫೀಲ್ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲನ್ನ ಕರ್ಕೊಂಡು ಬಂದಿದ್ದು. ನನ್ನ ಮನಸ್ಸಲ್ಲಿ ಆಲ್ರೆಡಿ ಒಂದು ಹುಡುಗಿ ಇದ್ದಾಳೆ ಅಂತ ಹೇಳ್ತಾರೆ. ಯಾರದು ಏನು ಅಂತದಾಗೆ ಪೂಜಾ ಅಂತ ಹೇಳಿದ ತಕ್ಷಣ ಇಲ್ಲಿ ಕುಸುಮವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ನನ್ನ ಲೈಫಲ್ಲಿ ಅವ್ರ ಮೇಲೆ ಆಗಿರೋ ಲವ್ ಮತ್ತಿನ್ ಯಾರ ಮೇಲೂ ಆಗತ್ತೆ ಅಂತ ನನಗೆ ಅನ್ನಿಸ್ತಲ್ಲ, ಖಂಡಿತ ನಾನು ಆಕೆಯನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಕೂಡ ಇಲ್ಲಿ ಕಿಶನ್ ಹೇಳ್ತಾರೆ. ಆ ಕಡೆ ಭಾಗ್ಯ ಹತ್ರ ಪೂಜಾ ಬಂದಿದ್ದ, ಅತ್ತೆ ನೀವು ಏನು ಮಾಡ್ತಿದ್ರ ಅಂದಾಗ ನಿನ್ನ ಪರ್ಮಿಷನ್ ತಗೊಳ್ದೆ ನಾವು ಏನೋ ಮಾಡ್ತಿದ್ದೀವಿ, ತಪ್ಪು ತಿಳ್ಕೊಬೇಡ ಪೂಜಾ ಅಂತ ಹೇಳಿದಾಗ, ಅಕ್ಕ ನಮಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ, ಆದರೆ ನನ್ನಿಂದಾಗೆ ನೀವು ಕಷ್ಟ ತಗೊಳ್ಳೋದು ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನಿನ್ನ ನಂಬಿಕೆನ ಉಳಿಸ್ಕೋತೀವಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಕುಸುಮ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ಆ ಕಡೆ ಕಿಶನ್ ಅಂತೂ ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಹೇಳಿದಾಗ ಹುಡುಗಿ ಒಂದಲ್ಲ ಒಂದಿನ ಬ್ರೇಕಪ್ ಆದರೆ ಅಂದಾಗ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ, ಮನಸ್ಸು ಅಂತಕ್ಕಂಥದ್ದು ಒಬ್ರಿಗೆ ಮಾತ್ರ ಕೊಡೋಕ್ಕಾಗತ್ತೆ. ಪೂಜಾ ನನಗೆ ಅಲ್ಲಿ ಅಚ್ಚೆ ಹೊತ್ತಿದ್ದಾಳೆ, ಖಂಡಿತ ಅದು ಮತ್ತೊಬ್ಬರ ಮೇಲೆ ಬರಲಿಲ್ಲ, ಬರೋಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಫೀಲಿಂಗ್ಸ್ ಅಂತ ಕೂಡ ಹೇಳ್ತಾರೆ ಕಿಶನ್. ಅದನ್ನು ಕೇಳಿಸ್ಕೊಂಡೆ ಕುಸುಮ ಅವರು ಡಿಸೈಡ್ ಮಾಡ್ಕೋತಾರೆ, ಕಿಶನೇ ನಮ್ಮ ಪೂಜಾಗೆ ಸರಿಯಾದ ಜೋಡಿ ಅಂತ ಹೇಳಿ. ಹಾಗಾಗಿ ಇಲ್ಲಿ ಭಾಗ್ಯಗೆ ಕಾಲ್ ಮಾಡಿದ್ದೆ, ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ಎಲ್ಲದರಲ್ಲೂ ಪಾಸ್ ಅಂತ ಹೇಳಿ ಫುಲ್ ಮಾರ್ಕ್ಸನ್ನು ಕೊಟ್ಬಿಡ್ತಾರೆ. ಆದರೆ ಇದರ ನಡುವೆ ಅಲ್ಲಿ ಕುಸುಮ ಅವರು ಇನ್ಯಾವುದೋ ವೆಯ್ಟನ್ನು ಎತ್ತೋಕೆ ಮುಂದಾಗ್ತಿದ್ದಾರೆ. 5, 10, 15 ಅಂತ ಹಾಕಿಸ್ಕೊಂಡು ಏನಾದರೂ ಎಡ್ವರ್ಟ್ ಆಗಿಬಿಡತ್ತಾ, ಆಗ ಅವರನ್ನು ಕೂಡ ತುಂಬ ಚಂದವಾಗಿ ಇಲ್ಲಿ ಕಾಳಜಿ ಮಾಡ್ತಾರೆ ಕಿಶನ್. ಇದರ ನಡುವೆ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ, ಕಿಶನ್ನ ನೋಡಿದೆ ಅವ್ರಿಗೂ ಕೂಡ ಖುಷಿ ಆಗತ್ತಾ. ಏನಾಗ್ಬೋದು, ಪೂಜಾ ಕಿಶನ್ ಮದುವೆ ಫಿಕ್ಸ್ ಆಗುತ್ತಾ? ಮುಂದಿನ ವಿಡಿಯೋ.